ಇವತ್ತು ನಾವು ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ road. ಇದು ಭಾಳ ದಿವಸದಿಂದ ಹಂಗೆ ಪಂಚಾಯತಿಯವರು ಕಾರ್ಪೊರೇಷನ್ ಎರಡು ಕಂಬೈನ್ ಇರೋದ್ರಿಂದ ಯಾರೂ ಮಾಡ್ಲಿಕ್ಕೆ ತಯಾರಿಲ್ಲ. ಸೊ ಅದಕ್ಕೆ ನಾವಾಗೆ ಎಲ್ಲ ಕೂಡಿ, ನಾವು vaibhavnagar ಕಾಲನಿಯವರೆಲ್ಲ ಕೂಡಿ ನಾವು ಇವತ್ತು ಸಾಫ್ ಸಫಾಯಿ ಮಾಡ್ತಾ ಇದ್ದೀವಿ.
Second sector.
Sector 2, vaibhavnagar sector 2ದವರೆಲ್ಲ ಕೂಡಿ ಒಂದು 5ರಿಂದ 10ನೇ ಕ್ರಾಸ್ವರೆಗೆ ಎಲ್ಲ ಜನ ಕೂಡಿ ಇವತ್ತು ಸಾಫ್ ಸಫಾಯಿ ಮಾಡ್ತಾ ಇದ್ದೀವಿ. ಜನರಿಗೆಲ್ಲ ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ದೀವಿ. ಆ ಉದ್ದೇಶದಿಂದ ಒಂದು ಹೋಗೋ ಬರೋ ಜನರಿಗೆಲ್ಲ ಭಾಳ ಅಡಚಣೆ ಆಗ್ತಾ ಇದೆ. ಮತ್ತು ಲೈಟು ಸರಿಯಾಗಿ ಬೀಳ್ತಾ ಇಲ್ಲ ಇಲ್ಲಿ. ಇದು ರೋಡ್ ಯಾರು ಮಾಡ್ತಾ ಇಲ್ಲ, ಇದು ರೋಡ್ ಮಾಡಲಿಲ್ಲ. ಅದಕ್ಕೆ ನಾವು ಅಟ್ಲೀಸ್ಟ್ ಸಾಫ್ ಸಫಾಯಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ ಸದ್ಯಕ್ಕೆ.
ಇದು ಯಾವ ರೋಡಿಂದ ಯಾವ ಇದಕ್ಕೆ ಕನೆಕ್ಟ್ ಆಗ್ತೈತೆ ರೀ road ಇದು?
ಇದು ಬಾಕ್ಸೈಟ್ ರೋಡಿಂದ vaibhavnagar ಸೆಕ್ಟರ್ 2 ಕನೆಕ್ಟ್ ಆಗ್ತದೆ ಸರ್.
ಹ್ಞೂ
ಇದು vaibhavnagar ಸೆಕ್ಟರ್ 2 ಕನೆಕ್ಟ್ ಆಗ್ತದೆ ಬಾಕ್ಸೈಟ್ ರೋಡಿಂದ. ಆದರೆ ಕಾರ್ಪೊರೇಷನ್ ಏರಿಯಾ ಇರೋದ್ರಿಂದ ಪಂಚಾಯತ್ ಅವ್ರು ಹೇಳ್ತಾರೆ ನಮ್ಮ ಕಡೆ ನಮ್ಮ ಜುರಿಡಿಕ್ಷನ್ ಇಲ್ಲ. ಆಮೇಲೆ ಕಾರ್ಪೊರೇಷನ್ ಹೇಳ್ತಾರೆ ನಮ್ಮ ಮ್ಯಾಪಲ್ಲಿ ಇಲ್ಲ, ಅದು ಮಾಡ್ಲಿಕ್ಕೆ ಬರಂಗಿಲ್ಲ ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಸೊ ಹೀಗಾಗಿ ಅದು ರೋಡ್ <clears throat> ಯಾರು ರಿಪೇರಿ ಮಾಡ್ತಾನೆ ಇಲ್ಲ ಅದು. ಅದು ಹಾಗೆ ಅದಕ್ಕೆ ಈಗ ಮತ್ತೊಮ್ಮೆ ಟೇಕಪ್ ಮಾಡ್ಬೇಕಂತ ನಾವೆಲ್ಲ ಪ್ಲಾನ್ ಮಾಡಿದ್ದೀವಿ ಎಲ್ಲ ಕೂಡಿ. ಆದರೆ ಅಟ್ಲೀಸ್ಟ್ ಒಂದ್ಸಲ ಸಾಫ್ ಸಫಾಯಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀವಿ ಸದ್ಯಕ್ಕೆ. ಒಂದ್ಸಲ ಸಾಫ್ ಸಫಾಯಿ ಮಾಡ್ಕೊಂಡು ಆಮೇಲೆ ಯಾರಿಗೆ ಹೈಯರ್ ಅಥಾರಿಟೀಸ್ ಯಾರ್ದಾರ ಕನ್ಸರ್ನ್ ಅಥಾರಿಟೀಸ್ ಅಪ್ರೋಚ್ ಮಾಡಿ ಅದು ರೋಡ್ ಮಾಡಿಸೋ ಪ್ಲಾನ್ ಇದೆ ಸರ್.
ಎಷ್ಟು ವರ್ಷದಿಂದ ರೋಡ್ ಹಿಂಗೆ ಇದೆ ರೀ ಈಗ?
ಈ ಕಡಿಮೆ 25ರಿಂದ 30 ವರ್ಷ ಆಯ್ತು
ಇದು ಭಾಳ ಮತ್ತೆ
ಹಿಂಗೈತ್ರಿ.
ಹಿಂಗೆ ಐತೆ.
ಹೆಂಗೆ 25-30 ವರ್ಷದಿಂದ ಹೆಂಗೆ ಇದೆ ಇದು ರೋಡ್. ಅದು ರೋಡ್ ರಿಕ್ವೆಸ್ಟ್ ಮಾಡಿ ತೊಗೊಂಡಿದ್ದು, ರೋಡ್ ಕೊಟ್ಟದಿಲ್ಲ ಯಾರದು.
ರಿಕ್ವೆಸ್ಟ್ ಮಾಡಿ ತೊಗೊಂಡಿದ್ದು ಇದು.
ಇದು ಪ್ಲಾಟ್ನವ್ರು ರಿಕ್ವೆಸ್ಟ್ ಮಾಡಿ ಕೊಟ್ಟದ ರೋಡ್ ಇದು.
ಹ್ಞೂ
ಸೊ ಅದನ್ನ ಇದು ಪಂಚಾಯತ್ ಕಡೆ ಆಗಲಿ ಅಥವಾ ಕಾರ್ಪೊರೇಷನ್ ಕಡೆ ಡೆವಲಪ್ಮೆಂಟ್ ಏನೂ ಆಗ್ತಾ ಇಲ್ಲ. ಸುಮ್ಮನೆ ಒಂದು ಲೈಟ್ ಒಂದು ಹಚ್ಚಿದಾರೆ ಅಷ್ಟೇ, ಆದ್ರೆ ಆ ಲೈಟ್ ಬೆಳಕು ಬೀಳ್ತಾ ಇಲ್ಲ. ಅದಕ್ಕೆ ಈಗ ಒಂದು ಸ್ವಲ್ಪ ಗಿಡ ಗಿಡ ಕಡಿದು, ಗಿಡ ಟೊಂಗಿ ಕಡಿದು ನಾವೊಂದು ಸ್ವಲ್ಪ ಕ್ಲೀನ್ ಮಾಡಿ ಲೈಟರ್ ಬೀಳಲಿ, ಹೋಗೋರು ಬಂದ್ರೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇದೀವಿ ಅಷ್ಟೇ.
ಇಲ್ಲಿ ಕಲ್ಲು ಅದು ಹಾಕಿದ್ದು ಆಲ್ರೆಡಿ ಕಾಣ್ತೈತೆ ರೀ ಈಗ. ಇದು ಯಾರು ಹಾಕಿದ್ದು ಅಥವಾ ಎಷ್ಟು ವರ್ಷದಿಂದ ಹಾಕಿದ್ದು ಏನಾದ್ರ ಬಗ್ಗೆ ಏನಾದರೂ ಐಡಿಯಾ ಇದೆ ರೀ?
ರಮೇಶ್ ಕುರ್ಚಿ ಇದ್ದಾಗ, MLA Ramesh Kudachi ಇದ್ದಾಗ ಅವ್ರ ಫಂಡಿಂದ ಆಗಿದ್ದು.
ಆಮೇಲೆ ಇದು
ರಮೇಶ್ ಕುರ್ಚಿ ಅವ್ರು ಇದ್ರಲ್ಲಿ MLA ಇದ್ದಾಗ ಮಾಡಿದ್ರು ಇದು.
Ramesh ಅವ್ರು ಕುರ್ಚಿ ಅವ್ರು ಇದ್ದಾಗ ಮಾಡಿದ್ರಿ ಇದನ್ನು,
ಅವಾಗೇನು ಮಾಡಿದ್ರು,
ಅವ ಮಾಡಿದ್ದು.
ರಮೇಶ್ ಕುರ್ಚಿ ಅವ್ರು
ಅದ್ರ ಮೇಲೆ ಮಾಡಿಲ್ಲ.
ಇಲ್ಲ,
ಇದ್ದಾಗ, ಅವ್ರ ಶಾಸಕರಿದ್ದಾಗ ಆ ಟೈಮ್ನಲ್ಲಿ ಆಗಿದ್ರು ಅದು.
ಅದ್ರ ನಂತರ ಯಾರು ಮಾಡೇ ಇಲ್ಲ ಅದು ಏನು.
ಅವ್ರು ರಮೇಶ್ ಕುರ್ಚಿ MLA ಫಂಡಿಂದ ಆಗಿರೋದ್ರು ಇದು. ಅವ್ರು ರಮೇಶ್ ಕುರ್ಚಿ ಅವ್ರು ಇದ್ದಾಗ
ಅಂದ್ರೆ ರೋಡ್ ಕಂಡು ರೋಡ್ ಅಷ್ಟೇ ಈಗ ಸದ್ಯ. ರೋಡು ಲೈಟ್ ಆದ್ರೆ ಸರಿ, ಕಂಫರ್ಟೇಬಲ್ ಅಟ್ಲೀಸ್ಟ್ ಇದು ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ.
ಇಲ್ಲಿ ಎಷ್ಟು ಲೈಟ್ ಹಾಕಿದಾರೆ ಈಗ ಇದ್ರೊಳಗಡೆ?
ಇಲ್ಲಿ ಸದ್ಯ ಒಂದು ಎರಡು ಇದು ಒಂದು ಅಲ್ಲೊಂದು ಇಲ್ಲೊಂದು ಆ ಸೈಡ್ ಒಂದು.
ಇಲ್ಲಿ ಕಾರ್ನರ್ ಒಂದೇ ಇದೆ ರೀ. ಇದೇ ನೋಡ್ರಿ, ಇದು ಒಂದೇ.
ಅದು ಗ್ರಾಮ ಪಂಚಾಯತ್.
ಈಗ ಅರ್ಧ ಪ್ರಾಬ್ಲಮ್ ಆಗ್ತಿರೋದು ಅರ್ಧ ಪಂಚಾಯತಿ ಇದೆ, ಅರ್ಧ ಕಾರ್ಪೊರೇಷನ್ ಇದೆ.
ಹ್ಞೂ.
ಇಲ್ಲ ಸೈಡ್ಗೆ ಮಾಡ್ರಿ ಕಲ್ಲು, ಯಾಕೆಂದ್ರೆ ಆಮೇಲೆ ಬತ್ತಿ ಹಾಕೋ ಟೈಮಿಗೆ ಬಹಳ ಉಪಯೋಗ ಆಗ್ತಾವ್ರು. ದೊಡ್ಡದೊಂದು ಇಲ್ಲ, ಕೆಳಗಿದೆಯಲ್ಲ, ಪೂರ್ತಿ ಕೆಳಗಿದೆ.
ಯಾರೋ ಎಲ್ಲ ಹಂಗ.